ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ಆಯೋಜನೆ ಮಾಡಲಾಗಿದ್ದು, ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕೋಲಾರ ಸಂಸದ ಎಸ್ ಮುನಿಸ್ವಾಮಿ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಂದರೆ ಕೇಂದ್ರ ಸರ್ಕಾರದ ಯೋಜನೆಗಳು ಗ್ರಾಮೀಣ ಭಾಗದ ಜನರಿಗೂ ಮಾಹಿತಿ ನೀಡಿ ಸದುಪಯೋಗಪಡಿಸಿಕೊಳ್ಳುವಂತೆ ಮಾಹಿತಿ ನೀಡೋದೇ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲ ಉದ್ದೇಶ. ಭಾರತದ ಪ್ರಧಾನಿಗಳಾಗಿರುವ ನರೇಂದ್ರ ಮೋದಿಯವರು ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಬೆಳೆದಿರುವ ಕಾರಣ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ರೈತರಿಗಾಗಿ ಕೃಷಿ ಸಮ್ಮಾನ್ ಯೋಜನೆ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ಮಹಿಳೆಯರಿಗಾಗಿ ಉಜ್ವಲ ಯೋಜನೆ, ಸ್ವಚ್ಛ ಭಾರತ್ ಮಿಷನ್, ಜಲಜೀವನ್ ಮಿಷನ್ ಈ ರೀತಿಯಾಗಿ ಹಲವು ಯೋಜನೆಗಳನ್ನ ಜಾರಿಗೆ ತಂದಿರುವಂತಹ ಪ್ರಧಾನಮಂತ್ರಿಗಳು ಸರ್ಕಾರದ ಯೋಜನೆಗಳು ಅರ್ಹ ಫಲಾನುಭವಿಗಳಿಗೆ ತಲುಪದೆ ವಂಚಿತರಾಗಬಾರದು ಅನ್ನೋ ನಿಟ್ಟಿನಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿಗಳಲ್ಲಿಯೂ ಸಹ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಎಂಬ ಕಾರ್ಯಕ್ರಮವನ್ನು ರೂಪಿಸಲಾಗಿದ್ದು, ತಾಲೂಕು ಆಡಳಿತದ ಎಲ್ಲ ಇಲಾಖಾ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದು ತಮ್ಮ ತಮ್ಮ ಇಲಾಖೆಗಳಿಂದ ಸಿಗುವಂತಹ ಸೌಲಭ್ಯಗಳ ಕುರಿತು ಮಾಹಿತಿ ನೀಡಲಿದ್ದಾರೆ. ಯೋಜನೆಗಳನ್ನು ಸದುಪಯೋಗಪಡಿಸಿಕೊಳ್ಳದಂತಹ ಜನರು ಯೋಜನೆಗಳನ್ನು ಸದ್ಬಳಕೆ ಮಾಡಿಕೊಳ್ಬೇಕು ಅಂತ ಸಂಸದರು ಮನವಿ ಮಾಡಿದ್ರು.
ಈ ರಥ ಬಂದ ತಕ್ಷಣ ಮೋದಿ ಅವ್ರ ಫೋಟೋ ಇದೆ, ಎಂ ಪಿ ಎಲೆಕ್ಷನ್ ಬರ್ತಾ ಇದೆ, ಅದಕ್ಕೋಸ್ಕರ ವೋಟ್ ಕೇಳಕ್ ಬಂದಿದ್ದಾರೆ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ತಿಳ್ಕೊಂಡಿದ್ರು. ಅದಾದ್ಮೇಲೆ ಅದನ್ನ ವಿಡಿಯೋ ಮಾಡಿ, ಏ ಇಡಪ್ಪ, ಏನೇನು ಕೇಂದ್ರ ಸರ್ಕಾರದ ಯೋಜನೆಗಳಿದೆ ಅದನ್ನ ನೋಡ್ಸಕ್ ಶುರು ಮಾಡಿದ್ದಾದ್ಮೇಲೆ ಇದು ವೋಟ್ ಕೇಳಕ್ ಬಂದಿರೋದಲ್ಲ, ನೀವೆಲ್ಲ ವೋಟ್ ಹಾಕಿ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಿದ್ದಾದ್ಮೇಲೆ ಅವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಏನು ಯೋಜನೆಗಳಿದೆ ಆ ಯೋಜನೆಗಳನ್ನ ಜನರಿಗೆ ತಲುಪಿದೆಯಾ ಇಲ್ಲ ಅಂತ ನೋಡಕ್ಕೆ, ಒಂದು ವೇಳೆ ಯೋಜನೆಗಳನ್ನ ತಲುಪಿಲ್ಲ ಅಂದ್ರೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಮತ್ತೆ ನಿಮ್ಮೆಲ್ಲರದ ನಮ್ಮೆಲ್ಲರ ಕರ್ತವ್ಯ ಏನು ಅಂತ ಹೇಳಿ ಇಲ್ಲಿ ಅಧಿಕಾರಿಗಳು ಲಿಸ್ಟ್ ಕೊಡಪ್ಪ. ಗಳೆಲ್ಲ ಯಾವ್ದೋ ಉಮಾ ಗೋಲ್ಡ್ ಗಿಮಾ ಗೋಲ್ಡ್ ಹಾಕೊಂಡ್ ಬಂದಿರ್ತೀರಿ ಅಂತ ಇಟ್ಕೊಳ್ರಿ, ಗೌರ್ಮೆಂಟ್ ಹಾಸ್ಪಿಟಲ್ ಪಿಲ್ಸ್ಕಪ್ಪ ಅಂತ ಇದ್ರು. ಎಷ್ಟೋ ಜನ ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಮಾಡಿ ನಮ್ಮ ಮನೆಗಳಲ್ಲಿ ಇರ್ತಕ್ಕಂಥವ್ರನ್ನ ದುಡ್ಡುಗೋಸ್ಕರ ಊರುಗಳಿಗೆ ಹೋಗಿ ಗೋಪಾಲಣ್ಣ ಕೊಡು, ಪ್ರಕಾಶ್ ಅಣ್ಣ ಕೊಡು, ಅವ್ರು ಕೊಡು, ಇವ್ರು ಕೊಡು ಅಂತ ಹೇಳ್ಬಿಟ್ಟು ಕೇಳ್ಕೊಂಡು ಮನೆ ಪೇಪರ್ಗಳು, ವಾಲೆ, ಜುಮ್ಕೆ, ಜಮೀನುಗಳೆಲ್ಲ ಆಡ್ಬಿಟ್ಟು ನಾವು ಹಾಸ್ಪಿಟಲ್ಗಳಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿದ್ದೀರಿ. ಎಷ್ಟೋ ಜನ ಊರುಗಳಲ್ಲಿ ಹೋಗಿ ಕಾಸುಗಳು ಕೇಳಕ್ ಹೋದ್ರೆ ಇಲ್ಲಿ ಪೇಷಂಟ್ ಹತ್ರ ಒಬ್ರು ಕಾವಲಿದ್ದು, ಹಣ ಎಲ್ಲಿದ್ಯಾ, ಡಾಕ್ಟ್ರು ಇಂಜೆಕ್ಷನ್ ಬರ್ಕೊಟ್ಟವ್ರೆ, ಜಲ್ದಿ ಹಾಕಿಲ್ಲ ಅಂದ್ರೆ ತೊಂದ್ರೆ ಆತೈತಂತೆ, ಬೇಗ ತಗಮ್ಮ ಉಂಡ್ರ అక్కడ అన్నడిగి నన్ను పొద్దున్నికా వాళ్ళ ఇంటి దగ్గరనే కాస్తా ఉంటాను, ఇంకా ఇలేదు పెద్ద మనిషి.
ಜಮೀನ್ ಪೇಪರ್ ಹಾಕ್ತಾ ಉಂಟಾರ, ಅದು ಎಕಡೆಕಡೆ ಅಪ್ಪ ಪೆಟ್ಟೇಸಿಂಡಾಡು, ನಾಕ್ ಸಿಗ್ತಾ ಇದು, ಈ ತರ ಎಲ್ಲ ಹೇಳ್ಕೊಂಡು ಎಷ್ಟೋ ಜನ ದುಡ್ಡು ಸಿಕ್ದಿರ ಎಷ್ಟೋ ಜನ ನಮ್ಮ ಮನೆಗಳವ್ರನ್ನ ಕಳ್ಕೊಂಡಿದೀವಿ ನಾವು. ಎಷ್ಟೋ ಜನ ದುಡ್ಡಿಲ್ದೆ ನಮ್ ಕೈನಲ್ಲಿ ಟ್ರೀಟ್ಮೆಂಟ್ ಕೊಡ್ಸಕ್ ಆಗದೆ ತಗೊಂಡೋಗ್ ಮನೇಲಿ ಇಟ್ಕೊಂಡು ಇರೋವರೆಗೂ ನೋಡ್ಕೊಂಡು ಅದಾದ್ಮೇಲೆ ಅವ್ರು ತೀರೋದಾಗ ಅಂತಿಮ ಸಂಸ್ಕಾರನು ಮಾಡಿದಿರಿ. ದೇಶದಲ್ಲಿ ಪ್ರತಿಯೊಬ್ಬರು ಈ ಕಷ್ಟನ ಅನುಭವಿಸ್ತಾ ಇದ್ದಾರೆ ಅಂತೇಳಿ ತಿಳ್ಕೊಂಡಿದ್ದಂತ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ನಮ್ಮ ಮೊದಲು ಕೊಟ್ಟಿದ್ದು ಆಯುಷ್ಮಾನ್ ಭಾರತ್ ಕಾರ್ಡ್. ಯಾರ್ಯಾರ ಹತ್ರ ಇದೆ ಕೈ ಹತ್ರ ಹೇಳ್ತೀನಿ. Ayushman Bharat card, health card ನಿಮ್ಮ ಹತ್ರ ಇಲ್ಲೇನಮ್ಮ? ಎಲ್ಲ ಹೆಂಗ್ ಮರ್ತ್ ಬಿಟ್ರಿ ನೀವು? ಮರೆಯಂಗಿಲ್ಲ ನೀವು. ಅದಕ್ಕೆ ನರೇಂದ್ರ ಮೋದಿಜಿಯವರು ಅಲ್ಲಿ ಕಳ್ಸಿದ್ದಾರೆ, ಅವ್ರನ್ನ ಅಲ್ಲಿ ಟೇಬಲ್ ಹಾಕಿ ಕುತ್ಕೊಂಡಿದ್ದಾರೆ. ಈ ಕಾರ್ಯಕ್ರಮ ಮುಗಿದಿದ್ದಾದ್ಮೇಲೆ ಹಾಸ್ಪಿಟಲ್ ಅಲ್ಲೂ ಇರ್ತಾರೆ. ನೀವು ಯಾವುದೇ ಹಳ್ಳಿಯವರಾದ್ರೂ ಆ ಪಿ ಎಸ್ ಸಿ ಸೆಂಟರ್ ಏನಿರ್ತೈತೆ ಅಲ್ಲಿ ಹೋಗಿ ನಾವು ಒಂದು ಆಧಾರ್ ಕಾರ್ಡ್ ಎತ್ಕೊಂಡು ಹೋದ್ರೆ ನಿಮ್ಗೆ ಹತ್ತರಿಂದ ಇಪ್ಪತ್ತು ನಿಮಿಷದಲ್ಲಿ ನಿಮ್ಗೆ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಡ್ತಾರೆ. ಆಯುಷ್ಮಾನ್ ಭಾರತ್ ಕಾರ್ಡ್ ಒಂದಿದ್ರೆ ನಮ್ಮ ಹತ್ರ ನಮ್ಮ ಕುಟುಂಬದವ್ರಿಗೆ ಇಡೀ ಒಂದು ವರ್ಷಕ್ಕೆ ಐದು ಲಕ್ಷ ರೂಪಾಯಿವರೆಗೂ ಯಾವುದೇ ಹಾಸ್ಪಿಟ್ಲ್ಗೆ ಹೋದ್ರೂ, ಸಂಭ್ರಮ ಹಾಸ್ಪಿಟ್ಲ್ಗೆ ಹೋಗ್ಲಿ, ಜಾಲಪ್ಪ ಹಾಸ್ಪಿಟ್ಲ್ಗೆ ಹೋಗ್ಲಿ, ಮೆಡಿಕಲ್ ಕಾಲೇಜ್ಗೆ ಹೋಗ್ಲಿ, ಇಲ್ಲೆಲ್ಲೇ ಹೋದ್ರೂ ಫ್ರೀ ಟ್ರೀಟ್ಮೆಂಟ್ ಕೊಡ್ತಾರೆ. ನಾವು ಬೆಳಗ್ಗೆ ಹೊತ್ತು ಬಿ ಪಿ, ಶುಗರ್, ಕಿಡ್ನಿ, ಅದು ಇದು ಬ್ಲಡ್ ಟೆಸ್ಟ್ ಅದನ್ನೆಲ್ಲ ಫ್ರೀಯಾಗಿ ಚೆಕ್ ಮಾಡಿಸ್ಕೊಬೋದು. ಅದಾದ್ಮೇಲೆ ನಮ್ಮ ಹತ್ರ ಆ ಕಾರ್ಡ್ ಒಂದಿದ್ರೆ ಐದು ಲಕ್ಷ ರೂಪಾಯಿ ದುಡ್ಡೈತೆ ಹಾಸ್ಪಿಟ್ಲಿಗೆ ನೋಡ್ಸಕ್ಕೆ ಅಂತ ಹೇಳ್ಬಿಟ್ಟು ಅಮ್ಮ.